ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Jessel dsouza. ಇಡೀ ದೇಶ ರಾಮ ಮಂದಿರದ ಉದ್ಘಾಟನೆಯ ಖುಷಿಯಲ್ಲಿದೆ. ದೇಶದ ಮೂಲೆ ಮೂಲೆಯಲ್ಲೂ ಹಬ್ಬದ ಸಂಭ್ರಮ ಇದ್ದ ಹಾಗೆ ಇದೆ. ನಮ್ಮ ಪುಣ್ಯ, ಇಂತಹ ಅದ್ಭುತ ಕ್ಷಣಕ್ಕೆ ನಮ್ಮ ಜನರೇಷನ್ ಸಾಕ್ಷಿ ಆಗ್ತಾ ಇದೆ. ಆದ್ರೆ ಕೆಲವರಿಗೆ ರಾಮ ಮಂದಿರ ಅನ್ನುವ ಮಾತು ಕೇಳಿದ್ರೆ ಸಾಕು, ಮೂಲವ್ಯಾಧಿ ಬಂದ ಹಾಗೆ ಆಡ್ತಾ ಇದ್ದಾರೆ. ಎಸ್ಪೆಷಲಿ congress ನಾಯಕರಿಗೆ ಇದನ್ನ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಕೆಲವರಿಗೆ ಹೇಳಕ್ಕಾಗದೆ ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಕೆಲವರು ಹೇಳಕ್ಕೂ ಆಗದೆ ಬಿಡಕ್ಕೂ ಆಗದೆ ಇಂಡೈರೆಕ್ಟ್ ಆಗಿ ಇಷ್ಟ ಇಲ್ಲೋ ಅನ್ನೋ ಹಾಗೆ ಮಾತಾಡ್ತಾ ಇದ್ದಾರೆ. ಇನ್ನು ಕೆಲವರು ತಡ್ಕೊಳಕ್ಕೆ ಆಗದೆ ಹೊಟ್ಟೆ ಉರಿಯಲ್ಲಿ ರಾಮ ಮಂದಿರದ ನಿರ್ಮಾಣದ ವಿರೋಧ ಮಾಡ್ತಾ ಇದ್ದಾರೆ. ಅಯೋಧ್ಯೆ ರಾಮ ಮಂದಿರದ ಹೆಸರಿನಲ್ಲಿ ಒಂದು ಧರ್ಮಕ್ಕೆ ಈ ದೇಶದಲ್ಲಿ ಹೆಚ್ಚಿನ ಇಂಪಾರ್ಟೆನ್ಸ್ ಅನ್ನ ಕೊಡಲಾಗ್ತಾ ಇದೆ. ಪ್ರಧಾನಿ ಮೋದಿ ಕೇವಲ ಮಂದಿರಕ್ಕೆ ಸಮಯವನ್ನ ಕೊಡ್ತಾ ಇದ್ದಾರೆ. ಇದು ಸರಿಯಲ್ಲ, ಇದು ಒಳ್ಳೇದಲ್ಲ ಅಂತ ಸ್ಯಾಮ್ ಪಿತ್ರೋಡ ಅನ್ನುವ congress ನಾಯಕ ಹೇಳಿಕೆ ಕೊಡಕ್ಕೆ ಶುರು ಮಾಡಿದ್ದಾರೆ. ಸ್ಯಾಮ್ ಪಿತ್ರೋಡ, ಇದುವರೆಗೂ ನಾನು ಈ ವ್ಯಕ್ತಿಯ ಹೆಸರು ಕೇಳಿರ್ಲಿಲ್ಲ, ಪರಿಚಯ ಕೂಡ ಇರ್ಲಿಲ್ಲ, ನಿಮಗೂ ಖಂಡಿತ ಇರಕ್ಕಿಲ್ಲ. ರಾಮ ಮಂದಿರದ ಸುತ್ತವೇ ದೇಶ ರಾಜಕೀಯ ಪ್ರದಕ್ಷಿಣೆ ಹಾಕ್ತಾ ಇದೆ. ಪ್ರತಿಯೊಬ್ರು ಕೂಡ ಆಲಯದ ಬಗ್ಗೆ, ರಾಮನ ಬಗ್ಗೆ ಮಾತಾಡ್ತಿರೋದನ್ನ ನೋಡಿ ಈತನಿಗೆ ಬಹಳ ನೋವಾಗ್ತಾ ಇದೆ ಅಂತೆ. ಈತನಿಗೆ ಅದ್ ಎಲ್ಲಿ ನೋವಾಗ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಯಾರಾದ್ರೂ ಸ್ವಲ್ಪ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಮೂವ್ ತಕೊಂಡು ಕೊಟ್ಟಿದ್ರೆ ಒಳ್ಳೇದಿರ್ತಿತ್ತು. ಮಿಸ್ಟರ್ ಸ್ಯಾಮ್ ಪಿತ್ರೋಡ, ನಿಮ್ಮಂಗೆ ತುಂಬಾ ಜನಕ್ಕೆ ಬೇಜಾರಾಗ್ತಿದೆ ಅನ್ನೋದು ನನಗೂ ಗೊತ್ತು. ಆದ್ರೆ ಯಾಕೆ ಬೇಜಾರಾಗ್ಬೇಕು? ಜೆರೂಸಲೆಂನಲ್ಲಿ ಯೇಸುವನ್ನ ಪೂಜಿಸ್ತಾರೆ, ಮಕ್ಕಾದಲ್ಲಿ ಅಲ್ಲನನ್ನ ಪೂಜಿಸ್ತಾರೆ. ಅದು ಅವರವರ ಪುಣ್ಯ ಸ್ಥಳ. ಹಾಗೆಯೇ ಭಾರತದಲ್ಲಿ ರಾಮ ಹುಟ್ಟಿದ ಅಯೋಧ್ಯೆಯಲ್ಲಿ ಮಂದಿರ ಆಗ್ತಿರೋದಕ್ಕೆ ಆಫ್ಕೋರ್ಸ್ ಇಡೀ ದೇಶ ಖುಷಿ ಪಡ್ತಾ ಇದೆ. ಅದ್ರಲ್ಲಿ ತಪ್ಪೇನು? ಅಷ್ಟಕ್ಕೂ ಈತ ಯಾರೋ ಮಾಮೂಲು congress ನಾಯಕ ಅಂತ ಅನ್ಕೊಳ್ಬೇಡಿ. indiragandhi ಅವರ ಕಾಲದಿಂದ congress ಕುಟುಂಬಕ್ಕೆ ಈ ವ್ಯಕ್ತಿ ಬಹಳ ಆಪ್ತ. ರಾಹುಲ್ ಗಾಂಧಿ ಅಪ್ಪ ರಾಜೀವ್ ಗಾಂಧಿ ಅವರಿಗೆ ಅಡ್ವೈಸರ್ ಕೂಡ ಆಗಿದ್ದ. ಈತನ ಮೂಲ ಹೆಸರು ಸತ್ಯನಾರಾಯಣ್ ಗಂಗಾರಾಮ್ ಪಿತ್ರೋಡ. ಹೆಸರಿನಲ್ಲೇ ರಾಮ ಇತ್ತು, ಆದ್ರೆ ಅದನ್ನ ಬದಲಾಯಿಸಿ ಸ್ಯಾಮ್ ಅಂತ ಇಟ್ಕೊಂಡಿದ್ದಾನೆ. ಹುಟ್ಟಿದ್ದು ಭಾರತದಲ್ಲೇ, ಆದ್ರೂ ಅಮೆರಿಕದ ಸಿಟಿಸನ್ ಆಗಿದ್ದ. ನಂತರ ರಾಜೀವ್ ಗಾಂಧಿ ಅವರು ಈತನನ್ನ ಕರೆಸ್ಕೊಂಡ್ರು. ಟೆಲಿಕಮ್ಯುನಿಕೇಶನ್ ಇಂಜಿನಿಯರ್ ಆಗಿದ್ದ ಈತನಿಗೆ ಗಾಂಧಿ ಕುಟುಂಬದ ಮೇಲೆ ಬಹಳ ನಿಷ್ಠೆ ಇದೆ. 2019ರಲ್ಲಿ ಒಂದ್ಸಲ ಹೀಗೆ ಹೇಳಿಕೆ ಕೊಟ್ಟು ಸುದ್ದಿಯಲ್ಲಿದ್ದ. 1984ರಲ್ಲಿ indiragandhi ಹತ್ಯೆಯ ನಂತರ ಸಿಖ್ ನರಮೇಧ ನಡೆದಿದ್ದರ ಬಗ್ಗೆ ಆಗಿದ್ದೆಲ್ಲ ಆಗೋಯ್ತು, ಏನು ಮಾಡಕ್ಕಾಗಲ್ಲ ಅಂತ ಬೇಜವಾಬ್ದಾರಿಯ ಹೇಳಿಕೆಯನ್ನ ಕೊಟ್ಟಿದ್ದ.
1981ರಲ್ಲಿ indiragandhi ಯನ್ನ ಮೀಟ್ ಮಾಡಿ ಟೆಲಿಕಾಂ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾನೆ. ಆಮೇಲೆ ರಾಜೀವ್ ಗಾಂಧಿ ಅವರಿಗೆ ಅಡ್ವೈಸರ್ ಆಗಿ ಟೆಲಿಕಾಂ ಆಯೋಗದ ಅಧ್ಯಕ್ಷನಾಗಿದ್ದ. ಅಂದ್ರೆ 4 ದಶಕದಿಂದ ಗಾಂಧಿ ಪರಿವಾರಕ್ಕೆ ಆಪ್ತ. ಪಿತ್ರೋಡ ಟೆಲಿಕಾಂ ಯೋಜನೆಗಾಗಿ ಉಪಕರಣಗಳು ಆಮದು ಮಾಡ್ಕೊಳ್ಳುವಾಗ ಸರ್ಕಾರದ ನಿಯಮಗಳನ್ನೆಲ್ಲ ಉಲ್ಲಂಘಿಸಿದ ಅನ್ನುವ ಆರೋಪ ಕೂಡ ಇದೆ. ಇಂಥವನಿಗೆ ramamandir ನೋವಿನ ವಿಷಯ ಅಂತೆ. ಇಂಥ ಸಾಕಷ್ಟು ರೋಗಿಗಳು ಭಾರತದಲ್ಲಿದ್ದಾರೆ. ಇದೊಂಥರ ಮದ್ದಿಲ್ಲದ ಕಾಯಿಲೆ, ಗುಣಪಡಿಸೋದು ಬಹಳ ಕಷ್ಟ. ಎಲ್ಲೋ ಒಂದೊಂದು ಕೇಸ್ಗಳು ವಾಸಿ ಆಗುತ್ತೆ, ಏನು ಮಾಡಕ್ಕಾಗಲ್ಲ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.